ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸಾವಿರಾರು ವರ್ಷಗಳ ಕಾಲದಿಂದ ತಲತಲಾಂತರಗಳಿಂದ ಬಂದಿರುವ ಜಾನಪದ ಕಲೆ, ಜಾನಪದ ಸಾಹಿತ್ಯಕ್ಕೆ ತನ್ನದೇ ಆದ ಮಹತ್ವವಿದ್ದು, ಇಂದಿಗೂ ಜೀವಂತವಾಗಿರುವ ಜಾನಪದ ಕಲೆಯನ್ನು ಸರ್ಕಾರವು ನಿರ್ಲಕ್ಷಿಸಿದೆ. ಜನಪದ ಕಲಾವಿದರಿಗೆ ಸರ್ಕಾರ ಹಾಗೂ ಸಮಾಜ ಹೆಚ್ಚು ಪ್ರೋತ್ಸಾಹ ನೀಡಬೇಕಿದೆ ಎಂದು ಕರ್ನಾಟಕ ಗಡಿ ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಅಶೋಕ್ ಚಂದ್ರಗಿ ಹೇಳಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಾರ್ವಜನಿಕ ಗ್ರಂಥಾಲಯದ ಹೊರಾಂಗಣದ ಆವರಣದಲ್ಲಿ ತಾಲೂಕಿನ ಅವರಾದಿ ಶಿವಪೇಟೆಯ ಓಂ ಶಿವ ಮೇಳ ತಂಡದ ಬುಧವಾರ ಸಂಜೆ ಆಯೋಜಿಸಿದ್ದ ರಾಜ್ಯ ಮಟ್ಟದ 8ನೇ ಜಾನಪದ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜನಪದ ವಲಯ ಉತ್ತೇಜನಕ್ಕೆ ಸರ್ಕಾರ ಜಾನಪದ ವಿವಿಯನ್ನು ತೆರೆದಿದ್ದರೂ ಆದ್ದರಿಂದ ಶೂನ್ಯ ಫಲಿತಾಂಶ ದೊರೆತಿದೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿರುವ ಜಾನಪದ ಕಲಾವಿದರಿಗೆ ತಿಂಗಳ ಮಾಶಾಸನ ಸೇರಿದಂತೆ ಅಗತ್ಯ ಪ್ರೋತ್ಸಾಹ ದೊರೆಯುವ ನಿಟ್ಟಿನಲ್ಲಿ ಸರ್ಕಾರ ಶ್ರಮಿಸಲಿ ಎಂದು ಹೇಳಿದರು. ಉತ್ತರ ಕರ್ನಾಟಕ ಭಾಗದ ಜನಮಾನಸದಲ್ಲಿ ಅಚ್ಚಳಿಯದಂತೆ ಉಳಿದ ಜಾನಪದ ಸಾಹಿತ್ಯವನ್ನು ಯಾರು ರಚಿಸಿದರು ಎಂಬುದು ಇಂದಿಗೂ ನಿಗೂಢವಾಗಿದೆ. ಜಾನಪದ ಕಲೆ ಉಳಿಸಿ ಕಲಾವಿದರನ್ನ ಬೆಳೆಸುತ್ತಿರುವ ಸಿದ್ದು ಮೋಟೆ ಅವರೇ ಜನಪದ ಭಂಡಾರ ಎಂದು ಬಣ್ಣಿಸಿದ ಅವರು, ಸಿನಿಮಾ ಹಾಡುಗಳ ಟ್ರೆಂಡ್ ಕೇವಲ 2ರಿಂದ 3 ತಿಂಗಳವರೆಗೆ ಮಾತ್ರ. ಜಾನಪದ ಸಾಹಿತ್ಯ ಚಲನಚಿತ್ರ ಸಾಹಿತ್ಯಕ್ಕಿಂತ ಭಿನ್ನವಾಗಿದೆ. ಜಾನಪದದಲ್ಲಿ ಸ್ವತಃ ಅಡಗಿದ್ದು ಇಂದಿಗೂ ಜೀವಂತವಾಗಿದೆ ಎಂದು ಹೇಳಿದರು. ವಿರಕ್ತಮಠ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಪ್ರದೀಪ್ ಪಟ್ಟಣ್ ಮಾತನಾಡಿ, ರಾಮದುರ್ಗ ತಾಲೂಕು ಜನಪದ ಕಲೆಗಳ ತವರೂರು ಇದ್ದಂತೆ ಅನೇಕ ಕಲಾ ತಂಡಗಳು ಜಾನಪದ ಕ್ಷೇತ್ರದಲ್ಲಿ ಹೆಸರು ಮಾಡಿವೆ ಎಂದು ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶರಣ ಸಂಗನಗೌಡ ಪಾಟೀಲ್, ಮುಖ್ಯ ಅತಿಥಿಗಳಾಗಿ ಶಿವಕುಮಾರ್ ದೊಡ್ಡಮನಿ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶಿವಕ್ಕ ಮಾದರ್, ಅಡಿವೆಪ್ಪ ಅವತಾಳೆ, ಪಡಿಯಪ್ಪ ಕ್ವಾರಿ, ಶಿವರಾಜ್ ಹಲ್ಯಾಳ್, ಪ್ರಕಾಶ್ ಕೊರ್ಬು, ಗೈಬುಸಾಬ್ ಜೈನಿಖಾನ್ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಬಹಳ ಸಂತೋಷ ಆಗ್ತದೆ. ಯಾಕಪ್ಪ ಅಂತಂದ್ರೆ ಸಿದ್ದು ಮೋಟೆ ಅವರು ಈ ಜನಪದ ಇದು ನಶಿಸಿ ಹೋಗ್ತಾ ಇದೆ ಅಂತ ಇದರಲ್ಲಿ ಯುಗದಲ್ಲಿ ಅವ್ರ ಜನಪದ ಇದನ್ನ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಈಗ ಅಶೋಕ್ ಚಂದ್ರಗಿ ಅವ್ರು ಬಂದಿದ್ದಾರೆ. ಅವರು ನಮ್ಮ ತಂದೆ ಕಾಲದಿಂದ ಅವ್ರ ತಂದೆಯವರು ಎಲ್ಲ ನಮ್ದೇನು ಇಲ್ಲಿ ಇದು ಮದುವೆ ಆದಾಗ ಇಲ್ಲೊಂದು ರಿಸೆಪ್ಷನ್ ಇಟ್ಕೊಂಡಿದ್ರು. ರಿಸೆಪ್ಷನ್ ಇಟ್ಕೊಂಡಾಗ ಅವರು ಕಾಕಾರು ಮತ್ತು ಅವ್ರ ಸಹೋದರರು ಎಲ್ಲ ಅವರು ಸಂಗೀತ ಕಾರ್ಯಕ್ರಮ ಇಟ್ಕೊಂಡು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ರು. ಅವ್ರು ನಾವು ಬೆಂಗಳೂರಿಂದ ಬಂದಿದ್ರು ಸತೆ ಆ ಚಂದ್ರಗಿ ಫ್ಯಾಮಿಲಿ ಫುಲ್ ಎಲ್ಲರೂ ಅವರು ಒಂದು ಸಂಗೀತ ಶಾಲೆ, ಅವ್ರ ಕಾಕಾರೆಲ್ಲ ಸಂಗೀತ ಶಾಲೆ, ಅವರು ಒಂದು ಜನಪದ ಇದ್ರಲ್ಲಿ ಇದ್ದಾರೆ. ಅದಕ್ಕೆ ಅವ್ರಿಗೆ ಇಲ್ಲಿ ಕರೆಸಿ ಇಲ್ಲಿ ಸನ್ಮಾನ ಮಾಡೋದಕ್ಕೆ ಸಿದ್ದು ಮೋಟೆ ಅವ್ರಿಗೆ ಇದನ್ನ ಅವ್ರನ್ನ ಗುರುತಿಸಿ ಇಲ್ಲಿ ಸಿದ್ದು ಮೋಟೆ ಅವರು ಇಲ್ಲಿ ಅವ್ರಿಗೆ ಸನ್ಮಾನ ಮಾಡಿದ್ದಕ್ಕೆ ಧನ್ಯವಾದಗಳು ಅರ್ಪಿಸ್ತೀನಿ.
ಅನೇಕ ಸಲ ನಾನು ಪ್ರಬಂಧ ಮನ್ಸಕ್ಕೆ ಹೋಗಿರ್ತೀನಿ. ಅದರ ಸಾಹಿತ್ಯ ಸಮ್ಮೇಳನಗಳಲ್ಲಿ ಜಾನಪದಕ್ಕೆ ಸಿಗುವಂಥ ಪ್ರಾಧಾನ್ಯತೆ, ಆದ್ಯತೆ ಬಹಳ ಕಡಿಮೆ. 2006ರಲ್ಲಿ ನಾನು ಶಿವಮೊಗ್ಗ ಸಾಹಿತ್ಯ ಸಮ್ಮೇಳನ, 7ರಲ್ಲಿ ಉಡುಪಿ ಸಾಹಿತ್ಯ ಸಮ್ಮೇಳನ, 2018 ಧಾರವಾಡ ಸಾಹಿತ್ಯ ಸಮ್ಮೇಳನ, ಇನ್ನೂ ಅನೇಕ ಸಮ್ಮೇಳನ ಹೋಗ್ತೇನೆ. ಅತ್ಯಂತ ನಿರ್ಲಕ್ಷಿತ ಕಲೆ, ನಿರ್ಲಕ್ಷಿತ ವಲಯ ಅಂದರೆ ಜಾನಪದ.
ಜಾನಪದ ಸಾವಿರಾರು ವರ್ಷಗಳಿಂದ ಬಂದಂಥ ಕಲೆ. ಅದನ್ನು ಯಾರು ಬರೆದ್ರು, ಯಾರು ಹಾಡಿದ್ರು, ಇವತ್ತಿಗೂ ಅದು ನಿಗೂಡಿದ್ರು ಸಹಿತ ಸಿನಿಮಾ ಸಂಗೀತ ಬೇರೆ ಸಂಗೀತ ಟೈಪ್ ಅಲ್ಲ ಇದು. ಯಾವ್ದಾರ ಸಿನಿಮಾ ಸಂಗೀತ ಬಂದ್ರೆ ಒಂದು ಹಾಡು ಟ್ರೆಂಡ್ ಆದ್ರೆ 3 ತಿಂಗಳು ಉಳಿದಿಲ್ಲ, 3 ತಿಂಗಳು ಉಳಿದಿಲ್ಲ. 3 ತಿಂಗಳದಾಗ ಎಲ್ಲರೂ ಅದನ್ನು ಗುಣಗುಣಿಸ್ತಾರೆ. ಈಗಂಕ ವಾಟ್ಸಪ್ ಫೇಸ್ಬುಕ್ನ ಹಾಕ್ತಾರ. ಆದ್ರೆ ಅದರ ಅವಧಿ, ಅದರ ಆಯುಷ್ಯ 3 ತಿಂಗಳಿಗಿಂತ ಹೆಚ್ಚಿಲ್ಲ. ಆದ್ರೆ ಜಾನಪದ ಹಾಗಲ್ಲ. ಜಾನಪದ ಮೋಟೆ ಅಂತವ್ರಿಗೆ ಇನ್ನೂ ಬಹಳಷ್ಟು ಸಮಾಜ ಮತ್ತು ಸರ್ಕಾರ ಬಹಳಷ್ಟು ಪ್ರೋತ್ಸಾಹ ಮತ್ತು ಬೆಂಬಲ ಕೊಡಬೇಕು. ಈಗ ಜಾನಪದ ವಿಶ್ವವಿದ್ಯಾಲಯ ಆಗಿದೆ. ಎಷ್ಟರ ಮಟ್ಟಿಗೆ ಜಾನಪದ ಸಂಘಟನೆಗಳನ್ನ, ಜಾನಪದ ಕಲೆಗಾರರನ್ನ ಅವರು ಪ್ರೋತ್ಸಾಹ. ಪ್ರತಿ ಊರಲ್ಲಿನೂ ಸಂಘಟನೆ ಅದಾವ, ಜಾನಪದ ಕಲಾವಿದರದಾರ. ರಾಮದುರ್ಗ ತಾಲೂಕು ಅಂದ್ರೆ ಪ್ರತಿ ಹಳ್ಳಿಯಲ್ಲಿ ಜಾನಪದ ಕಲಾವಿದರದಾರ, ಪ್ರತಿ ಹಳ್ಳಿಯಲ್ಲಿ. ಅದು ಹುಲ್ಕುಂದ ಇರ್ಬೋದು, ಸೊಲೆಬಂದೊಳಗೆ ಶಬರಿನ ವರ್ಣಿಸುವಂತ, ಸ್ತುತಿ ಮಾಡುವಂತ ಹಾಡು ಈ ಸಾವಿರಾರು ವರ್ಷಗಳಿಂದ ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಹಬ್ಬಿ ಬಂದೈತಿ. ಇನ್ನೂ ತನಕ ಹಾಡ್ತಾರೆ. ಅದು ಯಾರು ಬರ್ದವರು ಗೊತ್ತಿಲ್ಲ. ಶಬರಿ ಕೊಳ್ಳದ ಶಬರಿ ಬಗ್ಗೆ ಬರೀ ಮುಂದೆ ನಾನು ಅನೇಕ ಸಲ ಬರೀ ಮುಂದೆ ಅದನ್ನ ಹಾಡನ್ನು ತರಿಸಿಕೊಂಡ ಸೊರೆಬಂದಿಂದ. ಶಬರಿನ ಸ್ತುತಿ ಮಾಡುವಂತ ಯಾವ ಈ ವರ್ಷ ಆಗೈತಿ, ಎಷ್ಟು ಸಾವಿರ ವರ್ಷದಿಂದ ಆಗೈತಿ, ಯಾರಿಗೂ ಗೊತ್ತಿಲ್ಲ. ಆದ್ರೆ ಇನ್ನೂ ಅದು ಜೀವಂತ ಅದಲ್ಲ. ಆದ್ರೆ ಸಿನಿಮಾ ಸಂಗೀತ ಹಾಗಲ್ಲ. ಒಂದ್ ಯಾವ್ದಾರ ಹಾಡು ಟ್ರೆಂಡ್ ಆಯ್ತು ಅಂದ್ರೆ ಅದು 3 ತಿಂಗಳ ಆಯುಷ್ಯ. ಪಾಸಲ್ಲಿ ನೋಡ್ತಿದ್ದೀನಿ, ಕರಿಮಣಿ ಮಾಲೀಕ ನಾನಲ್ಲ ಅಂತ ಒಂದು 6 ತಿಂಗಳದ ಆತು. ನಾವು ಬರ್ದೀವಿ, ಎಲ್ಲರೂ ಬರ್ದೀವಿ, ಅದು ಉಳಿದೀಗ ಮತ್ತೊಂದು ಬಂದಿರ್ತೈತಿ. ಅದು ಜಾನಪದ ಹಂಗಲ್ಲ. ನಾವು ರಾಮದುರ್ಗ ತಾಲೂಕಿನ ಮನೆ ಮನಗಳಲ್ಲಿ ಸಹಿತ ಜಾನಪದ ಜೀವಂತ ಆಗೈತಿ. ಅದು ಜಾನಪದ ಸಮಾಜದ ಜೀವಾಳ, ಅದು ಹೃದಯ ಸತ್ವ ಐತಿ. ಅದನ್ನ ಕಲೆಯನ್ನ ಸಮಾಜ ಮತ್ತು ಸರ್ಕಾರ ಕೂಡಿನೇ ಬದುಕಿಸ್ಬೇಕು. ಈಗ ಜಾನಪದ ವಿಶ್ವವಿದ್ಯಾಲಯ ಆಗೈತಿ, ಎಷ್ಟು ಮಂದಿಗೆ ಅದರ ಅಫಿಲಿಯೇಷನ್ ಐತಿ. ಈಗ ನಾವು 1956ರಿಂದ ರಾಮದುರ್ಗದೊಳಗೆ ಸಂಗೀತ ಸರಸ್ವತಿ ಸಂಗೀತ ವಿದ್ಯಾಲಯ ನಮ್ಮ ಅಜ್ಜ ನಮ್ಮಪ್ಪ ನಡೆಸ್ಕೊಂಡ್ ಬಂದ್ರು. ಸರಸ್ವತಿ ಸಂಗೀತ ವಿದ್ಯಾಲಯ 1956ರೊಳಗ ಆ ದಾಖಲೆಗಳನ್ನ ಮನೆಯಾಗ ಇಟ್ಟಿದ್ದಾರೆ. 2ನೇ ಅಡ್ಮಿಷನ್ ಇತ್ತು, 2ನೇ. ಆ ಸಂಪ್ರದಾಯ ಮುಂದುವರಿಸೋ ಸಲುವಾಗಿ ಬೆಳಗಾವಿ ಒಂದು ನಾನು ದೊಡ್ಡ ಸ್ಕೂಲ್ ಕಟ್ಟಿದ್ದೀನಿ, ತಾರಾದೇವಿ ಚಂದ್ರಗಿ ಗುರುಕುಲ ಅಂತ ನಮ್ಮ ತಾಯಿ ಹೆಸರಲ್ಲೇ. ಅಲ್ಲಿ ಅದನ್ನು ಸಂಗೀತ ಶಾಲೆ ನಡ್ಸಾಕತ್ತೀವಿ. ವಾರಕ್ಕೆ 2 ದಿವಸ ಫ್ರೀಯಾಗಿ ನಡ್ಸಾಕತ್ತೀವಿ. ಅಲ್ಲೇ ಸುಗಮ ಸಂಗೀತ, ಕ್ಲಾಸಿಕಲ್ಲು, ತಬಲಾ, ಹಾರ್ಮೋನಿಯಂ ಕಲ್ಸಾಕತ್ತೀವಿ ಅಲ್ಲಿ, ಎಲ್ಲೇ ಬೆಳಗಾವಿ ಒಳಗೆ. ಅದು ರಾಮದುರ್ಗದ ಪರಂಪರೆ 1956ರಾಗ ಇಲ್ಲಿ ಸ್ಥಾಪನೆ ಆಗಿತ್ತು. 2ನೇ ಅಡ್ಮಿಷನ್ ಇತ್ತು. ಅದನ್ನು ಮುಂದುವರ್ಸೋದು ಬಿಡಬಾರ್ದು ಅಂತೇಳಿ ಬೆಳಗಾವಿ ಒಳಗೆ ಅದನ್ನ ಚಾಲೂ ಮಾಡಿದ್ವಿ. ಈಗ ಒಂದು 4-5 ವರ್ಷದಿಂದ ತಾರಾದೇವಿ ಚಂದ್ರಿಗೂ ನಮ್ಮ ತಾಯಿ ಹೆಸರಲ್ಲಿ ಇಟ್ಟಿದ್ದೀವಿ ಅದನ್ನು. ಅದರಿಂದ ಈ ಜಾನಪದ ಕಲೆಯನ್ನು ಉಳಿಸ್ಲಿಕ್ಕೆ ಸಮಾಜ ಎಷ್ಟು ಒತ್ತ ನೋಡಿ ನೋಡಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಪಟ್ಟಿ ಕೊಡುತ್ತೆ ಅವ್ರು ಹೇಳಿದ್ರು, ಮೊಟೆಯವರು ಕೊಟ್ಟಿದ್ದು ಹೇಳಿದ್ರು. ಇಂಥ ನೋಡಿ ಅವ್ರು ಹಿರಿವಿದ್ದಂಗ ಅದಾರ, ನಿಂತಲ್ಲಿ ನಿಲ್ಲುದಿಲ್ಲ, ಕುಂತಲ್ಲಿ ಕೂಡುದಿಲ್ಲ. ಅವ್ರ ಸಂಘಟಕರು ಬಹಳ ದೊಡ್ಡ ಸಂಘಟಕರು. ಅವ್ರ ಸಾಧನೆ ನಾ ಇವತ್ತ ಕೇಳಿದ್ದು, ಬೆಟ್ಟಕ್ಕಿದ್ದೀವಿ ಅಂದ್ರೆ ಕೇಳಿದ್ದಿಲ್ಲ. ಆದ್ರೆ ಅವರೇ ಒಂದು ಜಾನಪದ ಭಂಡಾರ ಅಂತ ಹೇಳ್ಬೋದು. ಜಾನಪದ ನೋಡಿ, ನಮ್ಮ ಸಂಗೀತ ಶಾಲೆಯನ್ನ ಮೈಸೂರಲ್ಲಿ ಒಂದು ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯ ಐತಿ. ಅಲ್ಲಿ ಒಮ್ಮೆ ಹೋದ್ನಿ. ನೀವು ಈ ಉತ್ತರ ಕರ್ನಾಟಕದ ಸಂಗೀತ ಪರಂಪರೆಯನ್ನು ಉಳಿಸಿಕೊಂಡಂಥ ಸಂಘಟನೆಗಳಿಗೆ ನೀವು ಅಪ್ಲಿಕೇಶನ್ ಕೊಡ್ರಿ ಅಂತ 3 ವರ್ಷದಿಂದ ಅಪ್ಲಿಕೇಶನ್ ಕೊಟ್ಟು ಬಂದೆ. ಮೈಸೂರಾಗ ಒಂದು ಗಂಗೂಬಾಯಿ ಹಾನಗಲ್ ಒಂದು ಸಂಗೀತ ವಿಶ್ವವಿದ್ಯಾಲಯ ಐತಿ. ಜಾನಪದ ವಿಶ್ವವಿದ್ಯಾಲಯ ಬೊಮ್ಮಾಯಿ ಸ್ಥಾಪನೆ ಮಾಡಿದ್ರು. ಆದ್ರೆ ವಿದ್ಯಾಲಯ ಹೆಂಗದ ಅಂದ್ರೆ ಅವರೊಂದು ಸೀಮಿತ ಚೌಕಟ್ಟಿನ ಕೆಲಸ ಮಾಡ್ತಾರೆ, ಅದು ಮೀರಿ ಹೋಗ್ಬೇಕು. ನಾವು ಉತ್ತರ ಕರ್ನಾಟಕದೊಳಗೆ ಹೋರಾಟ ಬಂತಂದ್ರೆ ಅದು 40 ವರ್ಷ ಅದನ್ನ ಮಾಡಿದೀವಿ. ಪ್ರತಿಯೊಂದ್ರಾಗೂ ನಮ್ಮ ಅನ್ಯಾಯ ಆಗೈತಿ, ಜಾನಪದ ವಿಷಯದೊಳಗೂ ಅನ್ಯಾಯ ಆಕೈತಿ. ರಾಮದುರ್ಗದೊಳಗೆ ನೋಡ್ರಿ, ಒಂದು ಲೈನ್ ಬರ್ದಾರೆ ಅದ್ರಾಗ, ಜಾನಪದ ಮರೆಯಾದರೆ ಜಾತೀಯತೆ ಮೆರೆಯುತ್ತದೆ. ರಾಮದುರ್ಗ ತಾಲೂಕಿನ ಜೀವಾಳ ಏನಿದ್ರು ಅದು ಭಾವೈಕ್ಯತೆಯ ತಾಲೂಕು ಅಂದ್ರೆ ರಾಮದುರ್ಗ ತಾಲೂಕು. ಬೇಕಾದ್ ನೋಡ್ರಿ, ಒಂದು ಹೋರಾಟ ನೋಡ್ರಿ, ಸ್ವಾತಂತ್ರ್ಯ ಪೂರ್ವದಿಂದಲೂ ಪಟ್ಟಣವರು ಮಾದ್ಯಪ್ಪ ಪಟ್ಟಣ, ಶಾರಮ್ಮ ಪಟ್ಟಣ ಹೋರಾಟ ನೋಡ್ರಿ. ಆಮೇಲೆ ನಂತ ಈಗ ಇತ್ತೀಚೆಗೆ ನಡೆದಂಥ ರೈಲ್ವೆ ಕ್ರಿಯಾ ಸಮಿತಿ ಹೋರಾಟ ನೋಡ್ರಿ, ನಾ ಅಬ್ಸರ್ವ್ ಮಾಡ್ತಿರ್ತೇನೆ. ನಮ್ಮಲ್ಲಿ ಯಾವುದೂ ಜಾತೀಯತೆ ಮೀರಿ ಜಾತೀಯತೆ ಚೌಕಟ್ಟಿನಾಗ ಯಾವುದೂ ಹೋರಾಟ ನಡೆದಿಲ್ಲ. ಅದು ರಾಮದುರ್ಗದ ಸತ್ವ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ.